ನೋಡಿ, ಪಕ್ಕ ಒರಿಜಿನಲ್ ಕಿಂಗ್ಫಿಶರ್ ಬಾಟ್ಲಿ ಇದ್ದಂಗಿದೆ ಇದು.
ಎಲ್ಲಿಗೆ ಬೇಕಾದ್ರೆ ಶೋಲ್ಡರ್ ಇಲ್ಲ, ತಲೆಗೆ ಹೊಡಿತೀನಿ.
ತಲೆ ತಲೆಗೆ ಹೊಡೀರಿ ಸರ್, ಆಯ್ತು.
ತಲೆ ಎರಡೇ ಬರಲಿ ನಾನು ಯೂಸ್ ಮಾಡ್ತಾ ಇರೋದು.
ಹಾ ಹಾ
ಎಷ್ಟೋ ಜನ thanks ಹೇಳಿದ್ದಾರೆ ಫೈಟರ್ಸ್.
ಹಾ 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 ಓ ಓ ಕೆ ಜಿ ಎಫ್ ಸುತ್ತಿಗೆ.
ಏನಕ್ಕೆ ಸುತ್ತಿಗೆ ಕೇಳ್ತಿದ್ರಲ್ಲ, ಈ ರಾಡ್ ಒಂದ್ ಮಾಡಿದೀವಿ ನೋಡಿ, ಬೆಂಡ್ ಮಾಡ್ಬೋದು.
ಹಾ ಸರ್. ಓ ಹಾ, ಈ ಟ್ರಾನ್ಸ್ಫಾರ್ಮರ್ಸ್ ಗಳು ನೋಡಿರ್ತೀವಿ ಫೈಟ್ ಸೀನ್ ಗಳಲ್ಲಿ
ಇದೊಂದು ಬಾಟ್ಲು ಒಂದು ವಿಕೆಟ್ ನ ಬ್ರೇಕ್ ಮಾಡ್ಬೋದು.
ಹಾ ಅಂತ ನೋಡಿ, ಪಕ್ಕ ಒರಿಜಿನಲ್ ಕಿಂಗ್ಫಿಶರ್ ಬಾಟ್ಲಿ ಇದ್ದಂಗಿದೆ ಇದು.
ಹ್ಮ್
ಆ ಆತರ ರೆಡಿ ಮಾಡಿದಾರೆ ಅದನ್ನ. ನೋಡೋಣ, ಅದನ್ನ ಬ್ರೇಕ್ ಮಾಡಿ ಸರ್ ಅದನ್ನ.
ಇದ್ ನೋಡಿ, ಇದು ಇನ್ನು ಸಾಮಾನ್ಯವಾಗಿ ಒಂದ್ ಎಂಟನೇ ಕ್ಲಾಸು, ಒಂದ್ ಹತ್ತು ಹನ್ನೆರಡು ವರ್ಷದ ಮೇಲ್ಪಟ್ಟ ಮಕ್ಳಿಗೆ, ಸಣ್ಣ ಚಿಕ್ಕವ್ರು ಎದ್ರ ತರ ಅವ್ರಿಗೂ ಏನಾಗಲ್ಲ, ಹನ್ನೆರಡು ವರ್ಷದ ಮೇಲ್ಪಟ್ಟ ಮಕ್ಳಿಗೂ ಇದನ್ನ ಹೊಡೆದ್ರೆ ಒಂದು ಚೂರು ಏಟಾಗಲ್ಲ ನೋಡಿ.
ಹಾ ಹ್ಮ್ ಹಾ ಓಕೆ
ಇದು ಒರಿಜಿನಲ್ ತರ.
ಓಕೆ ಹಾ
ಈ ಕಡೆ ತಿರುಗಿ ತೋರಿಸ್ತೀನಿ, ಒಂದ್ ಸ್ವಲ್ಪನೂ ಏಟ್ ಬೀಳಲ್ಲ ಇದು.
ಸರಿ. ಓಕೆ, ಯಾವ ಕಡೆ ಹೊಡಿತೀರಾ ಸರ್?
ಈ ಕಡೆ ತಿರುಗಿ ಎಲ್ಲಿಗೆ ಬೇಕಾದ್ರೆ ಶೋಲ್ಡರ್ ಇಲ್ಲ, ತಲೆಗೆ ಹೊಡಿತೀನಿ.
ಯಾವ ಈ ಯಾವ ಶೋಲ್ಡರ್ ಹೊಡಿತೀರಾ? ತಲೆ ತಲೆಗೆ ಹೊಡೀರಿ ಸರ್, ಆಯ್ತು.
ತಲೆಗೆ ಹೊಡೆದ್ರೆ ಏನಾಗಲ್ಲ, ತಿರುಗಿ ಇಷ್ಟೇ.
ಹಾ ಓಕೆ
ಅವ್ರೇನ್ ಅವರೇ ನಿಮ್ಗೆ ಇದರ ಏಟ್ ಬೀಳುತ್ತಾ ಬೀಳಲ್ವ ಅನ್ನೋ ರಿಯಾಕ್ಷನ್ ಅವರೇ ಹೇಳ್ತಾರೆ.
ಹಾ ಹಾ
ಓಕೆನಾ?
ಓಹೋ ಹೋ ಓಹೋ ಹೋ ಹೋ ಹೋ.
ಏನು ಏಟಾಗಿದೆ
ಏನಪ್ಪಾ ಏಟ್ ಬಿತ್ತಾ?
ನೋಡಿ ಇದು ಇದು ನೋಡಿ ಗ್ಲಾಸ್ ನೋಡಿ,
ಹಾ ಹೌದು.
ನೋಡಿ ನಿಮ್ಗೆ ನೋಡೋದಕ್ಕೆ ಏನು ಗಾಜ್ ತರ ಎಲ್ಲ ಫೀಲ್ ಆಗುತ್ತೆ, ಬಟ್ ಇದೇನು ಇರಲ್ಲ.
ಹಾ ನಿಜ. ಹಾ
ಹ್ಮ್ ನಿಮ್ಗೆ ಚೂರಾಗುವ.
ನಿಜ ನಿಜ ನಿಜ.
ಚಾಕ್ಲೇಟ್ ತರ ಇದೆ.
ಹಾ
ತುಂಬಾ ಚೆನ್ನಾಗಿದೆ ಸರ್ ಇದು. ಹಾ
ಹಾ ನೋಡಿ ಇದೊಂದು ಆಯ್ತಾ.
ಹ್ಮ್
ಇನ್ನೊಂದು ನಿಮ್ಗೆ ವಿಕೆಟ್ ನ ವಿಕೆಟ್ ಒಂದ್ ತರ್ತೀನಿ ಹಂಗೆ.
ವಿಕೆಟ್. ಹಾ ಹ್ಮ್ ಓಕೆ ಸ್ನೇಹಿತರ ನೋಡಿ, ವಿಕೆಟ್ ನೋಡಿ, ಇದು ವಿಕೆಟ್ ನೋಡಿ ಇಷ್ಟು ರಿಯಲಿಸ್ಟಿಕ್ ಆಗಿದೆ.
ಹ್ಮ್ ಹಾ
ಆ ವಿಕೆಟ್ ನ ಈಗ ನೋಡಿ, ಈಗ ಹೊಡಿತಾರೆ ಈಗ.
ನೋಡಿ ಇದು ನೋಡಿಲ್ಲ,
ಹಾ ಹೊಡೀರಿ ಸರ್, ಹೊಡೀರಿ. ಓ ಹೋ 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 ಹೋ.
ಏಟ್ ಏಟ್ ಬಿತ್ತ ಅಲ್ಲಿ ಅಲ್ಲಿ ಹೇಳ್ಬೇಕು.
ಏಟ್ ಬಿತ್ತಾ?
ಏನು ಏಟೇ ಬಿದ್ದಿಲ್ಲ ಇದ್ರಲ್ಲಿ, ಸ್ಪಂಜ್ ನೋಡ್ದಂಗೆ ಐತೆ ನನಗೆ.
ಹಾ ಹಾ ಹಾ
ಸ್ವಲ್ಪ ಒಂಚೂರು ಹಿಂಗೆ ಒಂದು ಸ್ಪಂಜ್ ಏಟ್ ಬೀಳುತ್ತಲ್ಲ ಅಷ್ಟು ಬೀಳುತ್ತೆ ನೋಡಿ.
ಓಕೆ ಓಕೆ.
ವಿಕೆಟ್ ಓಪನ್ ಆದಾಗ್ಲೂ ನಿಮ್ಗೆ ಅದು ಕಲರ್ ಮುರಿದದ್ದು ಈ ತರ.
ಹೌದು ಹೌದು ಹೌದು, ನಿಜ ನಿಜ. ಅಲ್ಲ, ಸುಮಾರು ವಿಷಯಗಳಿದೆ ಇಲ್ಲಿ.
ಹಾ
ಅದೇ ಅದನ್ನ ಸರ್ ಇದೇನು ನಿಮ್ದು ಏನೋ ಸೆಕ್ಷನ್ ಅಂತ ಹೇಳಿದ್ರಲ್ಲ, ಇದೇನಾ?
ಇಲ್ಲಿ ಇದೆ ಡೈ, ಇದು ಇಲ್ಲಿ ಇದೆ ಹೇಳಿದ್ನಲ್ಲ.
ಹಾ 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 ಹಾ
ಸ್ವಲ್ಪ ಈ ನಾವು ಈ ಹಾಲ್ ಅಂದ್ರೆ ಈಗ ಏನ್ ಮಾಡ್ತಾ ಇದಾರೆ, ಈಗ ನಾವೇನೇ ಮಾಡಿದ್ರು ಈಗ ಒಬ್ಬ ಒಳ್ಳೆ ಕಲಾಕೃತಿನ ಬೀದಿ ಮೇಲೆ ಇಟ್ಬಿಟ್ರೆ ಏನಾಗತ್ತೆ ಹೇಳಿ, ಅದ್ರ ವ್ಯಾಲ್ಯೂ ಇರಲ್ಲ.
ಓಕೆ. ಹಾ ಹೌದೌದು.
ಸೊ ನಮ್ಗೆ ಹೆಂಗೆ ಅಂದ್ರೆ ನಮ್ ನಮ್ಮಲ್ಲಿ ಇಲ್ಲೊಬ್ಬ ಇದಾನೆ ಏನೋ ಮಾಡ್ತಾನೆ ಅಂದ್ರೆ ಈಗ ಆರಕ್ ಮೂರಂಗೆ ರೇಟ್ ಕೇಳೋದು, ಆರಕ್ ಮೂರಂಗೆ ಅಂಡರ್ ಎಸ್ಟಿಮೇಟ್ ಮಾಡಿ ಮಾತಾಡೋದು, ಆ, ಏನೇ ಅಂತ ಈ ತರದ್ದೆಲ್ಲ ನಾವು ಅದನ್ನೆಲ್ಲ ಏನಕ್ಕೋಸ್ಕರ ಅಂದ್ರೆ ಏನೋ ಮಾತಾಡ್ತಾರೆ ಪಾಪ ಅವ್ನಿಗೆ ಅರಿವಿಲ್ಲ, ಆ, ಸಂಸ್ಕಾರ ಇಲ್ಲ, ಈ ತರದ್ದೇನೋ ನಾವ್ ಅನ್ಕೊಂಡು ಬಿಡು, ಅವ್ನ್ ಅವ್ನ ನೇಚರ್ ಏನು ಮಾಡಕ್ಕಾಗಲ್ಲ, ಮಾತಾಡ್ತಾನೆ, ನಾವ್ ಅದನ್ನ ವಸ್ತು ಮಾತಾಡ್ಬೇಕು ನಮ್ದು ಅಂದ್ಬಿಟ್ಟು.
ಹಾ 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 ಹ್ಮ್ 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 ಹ್ಮ್
ಸೊ ಈ ತರದ್ದು ಇಲ್ಲಿ ಡೈ ಸೆಕ್ಷನ್ ಇದು, ಡೈ ಮತ್ತೆ ಇಲ್ಲೊಂದ್ ಸ್ವಲ್ಪ ಸ್ಕಲ್ಪ್ಚರ್ ವರ್ಕ್ ನಡೆಯುತ್ತೆ, ಸ್ವಲ್ಪ ಗಲೀಜಾಗಿದೆ ಜಾಗ, ಕೆಲಸ ನಡೀತಾ ಇತ್ತು.
ಹ್ಮ್ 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 ಓಕೆ ಇರ್ಲಿ ಇರ್ಲಿ ಸರ್, ಅದೇ ಜಾಗ ಕೆಲ್ಸನೇ ಆಗಿರ್ಬೇಕಾರೆ ಪಾಪ ಅದನ್ನೆಲ್ಲ ಇದ್ ಮಾಡಕ.
ಅಲ್ಲೊಂದು ಸ್ಕಲ್ಪ್ಚರ್ ಮಾಡಿದ್ದಾರೆ ನೋಡಿ, ಥರ್ಮಾಕೋಲಲ್ಲಿ ಮಾಡ್ತಾ ಇದ್ರು.
ಓಕೆ ಓಕೆ. ಹಾ ಸರ್ ಇಲ್ಲಿ ಹಂಗೆ ಟೈರ್ ನೋಡಿದೆ ನಾನು, ಇದು ರಿಯಲ್ ಟೈರ್ ಅನ್ಕೊಂಡ ತರನೇ ಇದೆ ವೀಕ್ಷಕ ಫ್ರೆಂಡ್ಸ್ ನೋಡಿ, ಇದು ರಿಯಲ್ ಟೈರ್ ತರ ಇದೆ, ರಿಯಲ್ ಟೈರ್ ಅಲ್ಲ ಆದ್ರೆ.
ಹ್ಮ್ ಇಲ್ಲಿದೆ ಟೈರು, ತೋರಿಸ್ತೀನಿ. ಇಲ್ಲ ಇದನ್ನ ತೋರಿಸ್ತೀನಿ, ಇಲ್ಲ ಅಲ್ಲೇ ನೋಡಿ ನೋಡಿ ಇದಿದೆಯಲ್ಲ, ಇದು ನೋಡಿ, ಇದು
ಹಾ ಹಾ ನೋಡಿ ಎಷ್ಟು ಈಸಿಯಾಗಿ ಎತ್ಕೊಂಡ್ಬಂದ್ಬಿಡ್ಬೋದು ಈ ಟೈರ್ನ ಒಬ್ರೆ.
ಇಷ್ಟೇ ಎರಡು ಎರಡೇ ಬರಲಿ ನಾನು ಯೂಸ್ ಮಾಡ್ತಾ ಇರೋದು.
ಹಾ ಹಾ
ಸೊ ಈ ಥರದ್ದೆಲ್ಲ ಯಾಕೆ ನಾವು ಮಾಡಿದ್ದು ಅಂದ್ರೆ ಪಾಪ ತುಂಬಾ ಫೈಟರ್ಗಳಿಗೆ ಏಟ್ ಬೀಳೋದು.
ಹಾ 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 ಹಾ
ಆ ಸುಮಾರು ಮೆಟೀರಿಯಲ್ಸ್ ಎಲ್ಲ ಈಗ ಎಷ್ಟೋ ಜನ thanks ಹೇಳಿದ್ದಾರೆ ಫೈಟರ್ಸ್.
ಹಾ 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 ಓ ಹಾ ಹಾ ಕಡಿಮೆ ಇದೆ ಸರ್.
ಏನಕ್ಕೆ ಅಂದ್ರೆ ನಮ್ಮ ಗಂಟುಗಳೆಲ್ಲ ಸ್ವಲ್ಪ ಕಮ್ಮಿ ಮಾಡಿದೆ ಅಂತ.
ಅದು ಸೇಮ್ ಏನ್ರಲ್ಲಿ ಇದ್ ಮಾಡೋದು ಸರ್?
ಇದು ರಬ್ಬರ್, ಇದು Rubber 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 ಹಾ
ರಬ್ಬರೇ? okay okay, super ಆಗಿದೆ ಸರ್ ಅದು ಕೂಡ. ಅಂದ್ರೆ ಬಟ್ ಇದೆಲ್ಲ ಕಾಸ್ಟ್ ಅದ್ರದ್ದು ತಕ್ಕನಂಗೆ ಚೇಂಜ್ ಆಗ್ತಾ ಹೋಗುತ್ತೆ ಸರ್,
ಹಾ ಅದು ಏನೇನ್ ಮೆಟೀರಿಯಲ್ ಬಳಸ್ತೀವಿ, ಕ್ವಾಲಿಟಿ ಅದು ಮೇಲೆ ಡಿಪೆಂಡ್.
ಕ್ವಾಂಟಿಟಿ ಕ್ವಾಲಿಟಿ. ಇದು ಬಿಫೋರ್ ನಮ್ಗೆ ಅಲ್ಲೇ ಫಸ್ಟ್ ಮಚ್ಚ ನೋಡಿದ್ವಲ್ಲ, ಅದು ಬಿಫೋರ್ ಹಿಂಗೆಲ್ಲ ತಯಾರಾಗುತ್ತೆ.
ಹಾ
ಅದಾದ್ಮೇಲಿಂದ ಅದು ಒಂದೊಂದ್ ಶೇಪ್ ಇದೆ, ಒಂದೊಂದ್ ಹಂತ ಫಸ್ಟ್ ಸ್ಟೆಪ್.
ಒಂದ್ ಸ್ಟೆಪ್ ಇದು ಆಕ್ಚುಲಿ ಇದು ಈಸಿ ಮಾಡ್ಬ ಯಾರ್ ಬೇಕಾದ್ರೂ ಮಾಡ್ಕೊಂಡ್ಬಿಡ್ತಾರೆ.
ಹಾ
ಆದ್ರೆ ನಾವು ಕಲರಿಂಗ್ ಹೋಗ್ತೀವಲ್ಲ, ಅಲ್ಲಿ ಮೂರ್ನಾಲ್ಕು
ಹಾ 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 ಹೌದು ಹೌದು ಸರ್, ಕೆಲವೊಂದು ಈಗ ನೀವ್ ಹೇಳ್ದಂಗೆ ಹೌದು.
ಮೆಥಡ್ಸ್ ನ ಮೆಥಡ್ಸ್ ನ ಅಪ್ಲೈ ಮಾಡ್ಬೇಕು, ಅಲ್ಲೇ ನಮ್ಗೆ ಖರ್ಚು ಬರೋದು.
ಅಂದ್ರೆ ರಿಯಾಲಿಟಿ ಅನ್ಸ್ಬೇಕಲ್ಲ ನೋಡಿದವ್ರಿಗೆ. ಈಗ ನಮ್ಗೇನ ಟೈರ್ ನೋಡ್ತಿದ್ದಂಗೆನೆ ಆಚೆ ಯಾರಾದ್ರೂ ಇಟ್ರೆ ಅದನ್ನ ರಿಯಲ್ ಆಗಿ ಟೈರ್ ಅನ್ಸುತ್ತದು ನೋಡಿದ್ರೆ.
ಹೌದೌದು. ಹಾ ಹೌದೌದು ಹಾ ಹೌದು.
ಅದು ಮೇನ್ ಇಂಪಾರ್ಟೆಂಟ್ ಅಲ್ಲ, ಮೇನ್.
ಇದ್ರ ಜೊತೆ ಹಂಗೆ ಕೆಮಿಕಲ್ ಅಲ್ಲಿ ತಯಾರಾಗಿದ್ದು ಒಂದಷ್ಟು ವಸ್ತುಗಳನ್ನ ಒಂದ್ ನಿಮಿಷ ಒಂದ್ ಎರಡು ತೋರಿಸ್ತೀನಿ.
ಓಕೆ ತೋರಿಸಿ ತೋರಿಸಿ ಸರ್.
ಇದೆಲ್ಲ ನಿಮ್ಗೆ ಇದು ಇದು ಚೆನ್ನೈಯಿಂದ ಬರುತ್ತೆ ಇದು ವುಡ್ಡು.
ಓಕೆ
ಇದು ಚೆನ್ನೈ ವುಡ್ ಅಲ್ಲಿ ತಯಾರಾಗುತ್ತೆ ಇದು ಲೈಫ್ ಅಲ್ಲಿ ಹೊರಗಡೆ ಇಟ್ಟಿದ್ನಲ್ಲ, ಇದ್ರ ಎರಡು ವೆರೈಟಿ ನಾವು ಮಾಡ್ತೀವಿ.
ಹೌದಾ? ಹಾ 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 ಓಕೆ, ಇದೆಲ್ಲ ಹಾಕಿ ಸ್ಟಿಕ್ ಇದ್ರದಲ್ಲ.
ಆಕಿಸ್ಟಿಕ್ಸ್ ಇದೆಲ್ಲ
ಓಕೆ ಓಕೆ ಓಕೆ,
ಇದ್ರಲ್ಲೇ ಮಾಡಿದ್ದಾರೆ, ರೆಡಿ ಮಾಡ್ತಾ ಯಾವ್ದೋ ಒಂದು ಸೀರಿಯಲ್ದು
ಇದೆಲ್ಲ ಏನೋ ರೆಡಿ ಮಾಡ್ತಾ ಇದೀರಾ ಯಾವ್ದೋ ಇದು? ಓಕೆ ಸರ್, ಇದು ಏನು ಇದಲ್ಲ ಸರ್?
ಅಲ್ಲ, ಇದೆಲ್ಲ ಬೇಸ್ಬಾಲ್ ಬ್ಯಾಟ್ ಇಂದು.
ಹಾ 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 ಬೆಸ್ಟ್, ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲಿ ನೀವು ನೋಡಿದ್ರಲ್ಲ, ಸೊ ಇದು ಈ ಮರ ಕೆಲವರು ಡಿಮ್ಯಾಂಡ್ ಮಾಡ್ತಾರೆ, ಈ ಮರ ಬೇಕು, ಇದೇ ಇದೇ ಮರದಲ್ಲಿ ಮಾಡ್ಕೊಡಿ ಅಂತ.
ಹಾ ಓಕೆ. ಹಾ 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 ಹಾ
ಸೊ ಇದು ಇದೊಂದು ಕೆಮಿಕಲ್ ಅಲ್ಲಿ ಮಾಡಿದೀವಿ.
ಹಾ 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 ಹಾ
ಇದು ಸ್ವಲ್ಪ ಅದೇ ನಾವು ಬ್ರೇಕ್ ಮಾಡಿದ್ವಲ್ಲ ಆ ಮೆಟೀರಿಯಲ್ ಅದು.
ಹಾ ಓಕೆ ಓಕೆ
ಇದು ಯಾರಿಗಾರ ಲೇಡೀಸ್ ಹೊಡಿಬೇಕಾದ್ರೆ ತಲೆಗೆ ಈ ಮೆಟೀರಿಯಲ್ ಬಳಸ್ಬೋದು.
ಹಾ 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 ಓಕೆ, ಇದೇನು ಇದ್ರದ್ದು ಮೆಟೀರಿಯಲ್ ಕೆಮಿಕಲ್ ಮೆಟೀರಿಯಲ್.
ಕೆಮಿಕಲ್ ಇದು, ಕೆಮಿಕಲ್ ಇದು.
ಓಕೆ, ಇದು ಅಷ್ಟೇ ತುಂಬಾ ವೆಯ್ಟ್ ಲೆಸ್ ಆಗಿದೆ ಸರ್ ಇದು.
ಹ್ಮ್ ವೇಟ್ ಇಲ್ಲ, ವೇಟ್ ಇಲ್ಲ.
ಹಾ, ಫ್ರೂಟ್ಸ್ ಮತ್ತೆ ತರಕಾರಿ ಟ್ರೇಗಳು ಡಮ್ಮಿ, ಅದೇ ಅದೇ ಡಮ್ಮಿನೇ.
ಅದು ಅದು ಡಮ್ಮಿನೇ, ಅದೇನೋ ಕಲರ್ ಮಾಡಿಲ್ಲ.
ಅದಕ್ಕೆ ಅಲ್ಲ, ನಿಮ್ಮಲ್ಲಿ ಇಲ್ಲಿ ಏನ್ ಸಿಗುತ್ತೆ ಎಲ್ಲ ಡಮ್ಮಿ, ನೀವು ಮಾಡಿಟ್ಟಿರೋದೆಲ್ಲ.
ಹಾ, ಆಲ್ಮೋಸ್ಟ್ ಆಲು ಡಮ್ಮಿ ಮಾಡಿದ್ವಿ ಒಂದಷ್ಟು.
ಓಕೆ, ಸೇಮ್ ರಿಯಾಲಿಟಿ ತರ ಇದೆ. ಅದಕ್ಕೆ ನೀವು ಕಲರ್ ಯಾವ ತರ ಬೇಕಾದ್ರೂ ಕಲರ್ ಮಾಡ್ಕೊಡ್ತೀರಾ.
ಹಾ, ಅಂದ್ರೆ ಅದೇ ಕಲರ್ ಈಗ ಕೆಲವರು ಬ್ಲೂ ಕೇಳ್ತಾರೆ, ಕೆಲವರು ರೆಡ್ ಕೇಳ್ತಾರೆ.
ಅದ್ ಕಲರ್ ಮಾಡಿಟ್ಟಿಲ್ಲ ಸರ್ ಅದು? ಹಾ ಹಾ ಹಾ
ಸೊ ಅವಾಗ ನಮ್ಗೆ ಅವಾಗ ಪಾಪ ಅವ್ರಿಗೂ ಡಬಲ್ ಖರ್ಚು, ನಮಗೂ ಡಬಲ್ ಖರ್ಚಾಗುತ್ತೆ.
ಹಾ ಓಕೆ ಓಕೆ
ನೀವು ಅದೇ ಸುತ್ತಿಗೆ ಕೇಳ್ತಿದ್ರಲ್ಲ, ಈ ಈ ಹಂತದಲ್ಲಿರುತ್ತೆ, ಅದನ್ನ ನಾವು ಕಲರ್ ಮಾಡಿಲ್ಲ.
ಓ ಕೆ ಜಿ ಎಫ್ ಸುತ್ತಿಗೆ. ಹಾ ಸರ್. ಓಕೆ.
ಅದೇ ಕಲರು ಸ್ವಲ್ಪ ಹಾರ್ಡ್ ಆಗತ್ತೆ ಅನ್ನೋ ಕಾರಣ ಕಲರ್ ಮಾಡಿಲ್ಲ.
ಹಾ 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 ಓಕೆ, ಉಪಾಧ್ಯಕ್ಷ ನೀವೇ ಮಾಡ್ತಾ ಇದೀರ ಅಂತ ಕೇಳ್ಪಟ್ಟೆ ಅದು.
ಸೊ ಇದು ಒಂದು. ಹಾ, ಹೌದೌದು, ಪ್ರಾಪ್ಸ್ಗಳು ಮಾತ್ರ ಕೊಟ್ಟಿದೀವಿ.
ಹಾ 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 ಓ ಇದು ಹ್ಮ್ ಸ್ಪಾ ಇಂಚ್ ರಿಂಚು.
ಮತ್ತೆ ನೋಡಿ ರಿಂಚ್ ಇದು, ರಿಂಚ್.
ಓಕೆ ಓಕೆ, ಪಕ್ಕ ಪ್ರತಿಯೊಂದು ವಸ್ತುಗಳ್ನು ನೀವು ರೆಡಿ ಮಾಡ್ಕೊಡ್ತೀರಾ.
ಹಾ,
ಸಿನಿಮಾಗೆ ಯಾವ್ದೇ ರೀತಿ ಬಳಕೆಗಳು ಏನೇನ್ ಯೂಸ್ ಮಾಡ್ಬೇಕು ಅಂದ್ರೆ ಏನೇನ್ ಇದೆ ಅದೆಲ್ಲ.
ಒಂದ್ ನಿಮಿಷ ಹಂಗೆ ಇದನ್ನ ನೋಡಿ, ರಾಡ್ ಒಂದ್ ಮಾಡಿದೀವಿ ನೋಡಿ.
ಓ
ಇದು ಸ್ವಲ್ಪ ಹೊಸ ಟೈಪ್ ಅಂದ್ರೆ
ಸರ್ ಕೊಡಿ ಸರ್ ಇಲ್ಲಿ ಕೈ. ಬಾ ಸರ್, ಇದೇನ್ ಸರ್ ಇದು ಪಕ್ಕ ಕಂಬಿ ಇದ್ದಂಗೆ ಐತಲ್ಲ ಸರ್ ಇದು, ಇಟ್ಕೊಳ್ಳಿ ನಿಮ್ ಕೈ.
ನೋಡಿ, ಇದು ಇದ್ರನ್ನ ಬೆಂಡ್ ಮಾಡ್ಬೋದು.
ಹಾ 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 ಹೌದು ಹೌದು.
ಅಂದ್ರೆ ನೋಡಿ, ಕೈನ ಬೆಂಡ್ ಮಾಡೋ ಸೀನಿಗೆ ಇದನ್ನ ಮಾಡಿರೋದು.
ಹಾ, ಹೀರೋ ಯಾರಾದ್ರೂ ಇಟ್ಕೊಂಡ್ ಬೆಂಡ್ ಮಾಡ್ತಾ ಇದಾರೆ ಅಂತ ತೋರ್ಸ್ಬೋದು.
ಬೆಂಡ್ ಮಾಡ್ಬೇಕು ಅಂದ್ರೆ ನೋಡಿ ಹಿಂಗ್ ಬೆಂಡ್ ಮಾಡ್ಬೋದು.
ಹಾ ಹಾ ಹೌದು ಹೌದು ಸರ್, ಹೌದು.
ಬೆಂಡ್ ಆಗಲ್ಲ ಆಕ್ಚುಲಿ, ರಾಡ್ ಬೆಂಡ್ ಎತ್ತಕ್ಕೆ ಆಗಲ್ಲ ಈ ರಾಡ್ನ. ಈ size twenty five M M ಇದೆ ಇದು.
ಹಾ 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 ಹಾ
ಟ್ವೆಂಟಿ ಫೈವ್ ಎಮ್ ಎಮ್ ರಾಡ್ನ ಎತ್ತಕ್ಕಾಗಲ್ಲ ನೋಡಿ. ಇದರಲ್ಲಿ ಹೆಸರೆಲ್ಲ ಬಂದಿದೆ ನೋಡಿ, ಯಾವ್ದೋ ಯಾವ್ದೋ ಇದು ಬ್ರ್ಯಾಂಡು ಇದು ಎಲ್ಲ ಇದೆ.
ಹೌದೌದು. ಹ್ಮ್ ಓಕೆ ಓಕೆ ಓಕೆ. ಇಲ್ಲೊಂದು ಟ್ರಾನ್ಸ್ಫಾರಮ್ ಇದೆ ಸರ್. ಈ ಟ್ರಾನ್ಸ್ಫಾರಮ್ ಎಲ್ಲ ಸೇಮ್ ಅದೇ ತರ ಆಗ್ಲೇ ಹೇಳಿದ್ರಲ್ಲ ಮೀಟರ್ ಬೋಲ್ಟು, ಅದೇ ತರ ಇದ್ರ ಮೇಲೆ ಬೆಂಕಿ ಬೀಳುತ್ತಷ್ಟೇ.
ಹಾ ಹಾ ಹೌದೌದು, ಅಷ್ಟೇ ಅಷ್ಟೇ.
ಬೇಕಾದ್ರೆ ಆ ತರದ್ದೆಲ್ಲ ಪೌಲ್ ಎಲ್ಲ ರೆಡಿ ಮಾಡ್ಕೊಟ್ಬಿಡ್ತೀರಾ ನೀವು?
ಪೌಲು ಸ್ಪಾಟ್ ಅಲ್ಲಿ ಯಾರು ಇರ್ತಾರೆ ಅವ್ರು ಮಾಡ್ಕೋತಾರೆ.
ಓಕೆ ಓಕೆ ನಿಮಿಷ.
ನಾವು ಇಲ್ಲಿ
ಹಾ ಸರ್, ಇದೇನ್ ಸರ್ ಎಳ್ನೀರು?
ಎಲ್ಡಿರು ಸ್ವಲ್ಪ ನೋಡಿ, ಈ ತರ ನೋಡಿ, ಈ ತರ ಹೋದ್ರು ವಾಪಸ್ ಬರೋ ಅಂತದ್ದು.
ಹಾ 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 ಓಕೆ ಓಕೆ ಓಕೆ
ಸ್ವಲ್ಪ ಏನೋ ಆರ್ ಎನ್ ಡಿ ಮಾಡಿ ಇಟ್ಟಿದೀವಿ, ಬೇರೆ ಏನೋ ವರ್ಕ್ ಆಗ್ಬೇಕಿದು ಬೇರೆ.
ಓಕೆ ಓಕೆ okay ಹಾ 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 ಇಲ್ಲ ಇಲ್ಲ.
ನೋಡಿ ಹಿಂಗ್ ಹೋದ್ರುನು ಈ ತೆಂಗಿನಕಾಯಿ ಹಿಂಗ್ ಹೋಗುತ್ತಾ ಹಿಂಗ್ ಎಳ್ನೀರು
ಹಾ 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 ಹೌದು.
ಹಂಗೆ ಕೂಡ ಅದು ಅಲ್ಲಿರೋ ಕೂಡಲ್ಲ.
ಹಾ
ಅಂದ್ರೆ ಎರಡು ವೆರೈಟಿ ಮಾಡಿದೀವಿ.
ಹಾ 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 ಹಾ
ಇದನ್ನೇನೋ ಒಂದ್ ಸ್ವಲ್ಪ ಆರ್ ಎನ್ ಡಿ ಮಾಡಿ ಇಟ್ಟಿದ್ದೀನಿ ಏನೇನು.
ಹಾ ಬಟ್ ಕೆಲವೊಂದೆಲ್ಲ ಸ್ವಲ್ಪ ಪಕ್ಕ ಪಕ್ಕ ರಿಯಾಲಿಟಿ ಇದೆ ಇಲ್ಲಿ ಕೆಳಗಡೆ ಬಿದ್ದಿರೋದೆಲ್ಲ.
ಹಾ, ಅಲ್ಲ ಇನ್ನೊಂದ್ ಸ್ವಲ್ಪ ಬೇಕು ಅಂದ್ರೆ ಇದು ಇನ್ನೊಂದ್ ಸ್ವಲ್ಪ ಆರ್ ಎನ್ ಡಿ ನಡೀತಾ ಇದೆ ಇದ್ರ ಮೇಲೆ.
ಈ ಹಾ ಓಕೆ ಓಕೆ ಹಾ ಹಾ ಹಾ
ಅದಾದ್ರೆ ಪಕ್ಕ ಇನ್ನೊಂದ್ರೆ ಯಾರಿಗಾದ್ರು ಹೊಡೆದ್ರು ಏಟ್ ಬೀಳಲ್ಲ.
ಓಕೆ ಓಕೆ
ಸಾಧ್ಯವಾದಷ್ಟು ರಿಯಲಿಸ್ಟಿಕ್ ಆಗಿರ್ಬೇಕು, ಗಟ್ಟಿ ಇರ್ಬೇಕು, ಏಟ್ ಬೀಳ್ಬಾರ್ದು.
ಹ್ಮ್
ಈ ತರದ್ದು ನೋಡ್ಕೊಂಡು ಒಂದಷ್ಟು
ಹ್ಮ್ ಹ್ಮ್ ಅಲ್ಲಿ ನೋಡಿ ಆಲೋ ಬ್ಲಾಕ್ ಇಟ್ಟಿದ್ದಾರೆ.
ಆಲ ಬ್ಲಾಕ್ಸು.
ಹಾ, ಎಲ್ಲ ಏನಿಲ್ಲ ಅನ್ನಂಗಿಲ್ಲ, ಏನೇನ್ ಬೇಕು ಎಲ್ಲ ಸಿಗುತ್ತೆ ಇಲ್ಲಿ. ಆದ್ರೆ ಎಲ್ಲ ಡಮ್ಮಿ ತರ ರೆಡಿ ಮಾಡ್ಕೊಡ್ತಾರೆ, ಒರಿಜಿನಲ್ ತಲೆ ಮೇಲೆ ಹೊಡೆದಂಗೆ.
ಹಾ,
ಸಿನಿಮಾಗಳಿಗೆ ಯಾವ್ದೇ ರೀತಿ ಗನ್ಗಳಿದೆ, ರೈಫಲ್ಗಳು.
ಗನ್ನು ಅಲ್ಲೊಂದೆರಡು ತೋರಿಸ್ತೀನಿ, ಇದು ಹೋಗಿದೆ.
ಓಕೆ. ಹ್ಮ್ ಇದು ಚೆನ್ನಾಗಿದೆ ನೋಡಿ. ಅಲ್ಲಿಂಗಿಂತ ಟ್ರಾನ್ಸ್ಫಾರ್ಮರ್ ಇಲ್ಲಿ ಎದ್ದು ಕಾಣುತ್ತೆ.
ಹಾ.
ಈ ಟ್ರಾನ್ಸ್ಫಾರ್ಮರ್ಸ್ ಗಳು ನೋಡಿರ್ತೀವಿ ಫೈಟ್ ಸೀನ್ ಗಳಲ್ಲಿ ಅಥವಾ ಟ್ರಾನ್ಸ್ಫಾರ್ಮರ್ ಹೊಡೆದಾಯ್ತು ಅಂತ ಸೀನ್ ಗಳಲ್ಲಿ, ಅದನ್ನು ರೆಡಿ ಮಾಡ್ಕೊಟ್ಟಿದ್ದೀರಿ. ಇದೇ ತರ ನಾನು ಮಾಡ್ತೀರಾ?
ಹೌದೌದು.
ಹ್ಮ್ ಹ್ಮ್ ಓಕೆ ಹಾ ಹಾ ಓಕೆ
ಇದರಲ್ಲಿ ಎರಡು ಗನ್ ಇದೆಯಲ್ಲ, ಈ ಎರಡು ಗನ್ ಸಹಿತ ನೋಡಿ, ಇದು ಅನ್ಬ್ರೇಕಬಲ್. ಹೊಡೆದ್ರೆ ಏಟ್ ಬೀಳಲ್ಲ, ಸುಮ್ನೆ ಆಕ್ಷನ್ ಅಂದ್ರೆ ಏನು ಆಗಲ್ಲ, ವರ್ಕ್ ಆಗಲ್ಲ.
ಓಕೆ ಓಕೆ
ಹೊಡೆದೆ ಹೊಡೆಯೋದಕ್ಕೆ ಅದಕ್ಕೆ ಇದಕ್ಕೆ ಬಳಸ್ಬೋದು.
ಹಾ ಹಾ
ಸೊ ಇದು ಬ್ರೇಕಬಲ್, ಹೊಡೆದ್ರೆ ಮುರಿದೋಗುತ್ತೆ ಇದು
ಬ್ರೇಕಬಲ್. ಹಾ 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 ಹಾ
ಸ್ವಲ್ಪ.
ಹೊಡೆದ
ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಚೂರ್ ಕಲರ್ನ ಇದು ಹೊಡೆದ್ರೆ ಮುರಿದೋಗುತ್ತೆ,
ಇದು ಹೊಡೆದ್ರೆ ಮುರಿದೋಗುತ್ತಿದು. ಓಕೆ ಓಕೆ ಇದು ಅಷ್ಟೇ, ಏನು ವೆಯ್ಟೇ ಇಲ್ಲ ಸರ್ ಇದು. ಇದು ಹೊಡೆದ್ರೆ ಬ್ರೇಕ್ ಇದಾಗುತ್ತೆ, ಮುರಿಯಲ್ಲ.
ಮುರಿಯಲ್ಲ ಮುರಿಯಲ್ಲ
ಬಟ್ ಇದು ವೆಯ್ಟ್ ನೋಡಿ ಸರ್, ಎಲ್ಲ ಎಷ್ಟು ಈಸಿಯಾಗಿ ಆರ್ಟಿಸ್ಟ್ಗಳು ಇಟ್ಕೋಬಹುದು, ಕಷ್ಟ ಇರಲ್ಲ. ಹಾ
ಇಲ್ಲ, ಅದು ತುಂಬಾ ಭಾರ ಆದ್ರೆ ಅವರು ಆಕ್ಟ್ ಮಾಡಕ್ಕಾಗಲ್ಲ, ಅದಕ್ಕೋಸ್ಕರ.
ಹಾ ಆಕ್ಟ್ ಮಾಡಕ್ಕಾಗಲ್ಲ ಹೊತ್ಕೊಂಡು, ಅದನ್ನ ಎಷ್ಟು ನೀಟಾಗಿದೆ ನೋಡಿ.
ಹಾ,
ಹಾ, ಮತ್ತೆ ನಿಜವಾಗ್ಲೂ ಸರ್ ಖುಷಿ ಆಗುತ್ತೆ.
ಸ್ವಲ್ಪ ಚೂರು ಡಿಫ್ರೆನ್ಸ್ ಮಾಡಿದ್ವಿ ಬೇಕಾಗೇನೆ.
ಹಾ ನೋಡಿ, ಇದು ಬೇರೆ ಬೇರೆ ಕಲರೇ ಬೇರೆ ಬೇರೆ ತರ ಇದೆ. ಇದೇ ಕಲರ್ ಒಂದ್ ಸ್ವಲ್ಪ ಡಾರ್ಕ್ ಇದೆ, ಇದು ಸ್ವಲ್ಪ ಲೈ ಇದ್ರ ತರ ಇದೆ, ಡಿಫ್ರೆಂಟ್ ಆಗಿದೆ ನೋಡಿ.
ಹಾ
ಇದು ಆನೆ ದಂತನ ನೋಡಿ ಹೆಂಗಿದೆ. ಹ್ಮ್ ಅದೇ ಸರ್ ಈ ತರ ಕೆಲಸಗಳು ಸರ್. ಈಗ ನಾನು ಹೇಳೋದೇನಂದ್ರೆ, ನೀವು ಎಷ್ಟು ಸರ್ ನಿಮ್ ಬೇಸಿಕಲಿ ಫಸ್ಟ್ ಯಾವ ರೀತಿ ನಿಮ್ ಜರ್ನಿ ಶುರು ಆಯ್ತು ಅಂದ್ರೆ ಇದೇ ಆರ್ಟ್ ಡಿಪಾರ್ಟ್ಮೆಂಟ್ ಇಂದಾನೆ, ಅಂದ್ರೆ ನೀವು ಪ್ರಾಪ್ಸ್ ಈ ತರ ತಯಾರು ಮಾಡೋದು ಅಥವಾ ಆರ್ಟ್ ಡೈರೆಕ್ಟರ್ ಆಗಿ ಈ ತರನೇ ಶುರು ಆಯ್ತಾ, ಅಥವಾ ಹೇಗ್ ನಿಮ್ ಜರ್ನಿ ಶುರು ಆಯ್ತಾ?
ಹಾ
ಚಿತ್ರರಂಗಕ್ಕೆ ಹೆಂಗ್ ಎಂಟ್ರಿ ಆದ್ರಿ, ಏನು ಸರ್ ನಿಮ್ ಹಿನ್ನೆಲೆ ಏನು, ಸ್ವಂತ ಊರೇನು?
ನಾನು ಆ ಹಾಗೆ ಕುತ್ಕೊಂಡ್ ಮಾತಾಡುವ ತೋರ್ಸ್ಕೊಂಡು
ಹಾ ಮಾತಾಡೋಣ ಮಾತಾಡೋಣ. ಇನ್ನೇನ ತೋರ್ಸೋದಿದೆಯಾ ಸರ್?
ಆ ಒಂದೆರಡು ಐಟಮ್ ಅಲ್ಲಿ ಒಂದು ಅದೇ ಇದನ್ನ ಅದನ್ನ ತೆಗಿಯಕ್ಕಾಗಲ್ಲ.
ಎಲ್ಲ ತೋರ್ಸಿ. ಹಾ ತೋರ್ಸ್ಬಿಡಿ ಸರ್ ಅದೊಂದು.
ಸೈಂಟಿಸ್ಟ್ ಆಗ್ಬೇಕು ಅಂತ ಬಹಳ ಆಸೆ ಇತ್ತು.
ಓಕೆ ಹಾ ಹ್ಮ್
ಸೈನ್ಸ್ಕಿನ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ನೀನಾಸಂಗೆ ಹೋಗ್ಬಿಡ್ತೀನಿ, ಪೇಪರಿಗೆ ಬರೆಯಕ್ ಶುರು ಮಾಡ್ತೀನಿ, ರೈತ ಸಂಘ ಕೆಲಸ ಮಾಡ್ತೀನಿ, ಟೀಚರು ಪ್ಲಸ್ ಲೆಕ್ಚರ್ ಆಗಿ ಕೆಲಸ ಮಾಡ್ತೀನಿ.
ಓಕೆ ಓಕೆ ಕಲಾವಿದನಾಗ ಆಲ್ರೆಡಿ ಸೀರಿಯಲ್ ಅಲ್ಲಿ ಬಣ್ಣ ಹಚ್ಬಿಟ್ಟಿರ್ತೀರಾ?
ಮಾಡಿದೆ. ಹಾ ಹಾ ವಟಾರ ಅಂತ ಕೇರಳದಿಂದ ತಮಿಳ್ನಾಡಿಂದ ಈ ಕೆಲಸ ಮಾಡಕ್ ಬರ್ತಾ ಇರ್ತಾರೆ.
ಹಾ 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 ಹಾ
ಅವ್ರು ಗೌಪ್ಯವಾಗಿ ಮಾಡೋರು, ಯಾರಿಗೂ ತೋರಿಸ್ತಿರ್ಲಿಲ್ಲ. ಇದೇನಿದು ಈ ಮೆಟೀರಿಯಲ್ಸ್ ಎಲ್ಲ ನಾವು ನೀನಾಸಂನಲ್ಲಿ ಪ್ರಾಪರ್ಟಿ ಮಾಡ್ಬೇಕಾದ್ರೆ ಬಳಸ್ತಾ ಇದ್ವಲ್ಲ, ಎಲ್ಲ ಆ ಡೈರೆಕ್ಷನ್ ಮಾಡಿದ್ರೆ ಸೈಟ್ ಏನೋ ಮನೆನಾರ ಇರೋದೇನೋ ಅನ್ಸೋದು.
ಹಾ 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 ಹಾ
ಕೆಮಿಕಲ್ಗೆ ನಾನು ತುಂಬಾ ದುಡ್ಡನ್ನು ಹೆಚ್ಚು ವಿನಿಯೋಗಿಸಿದೀನಿ, ಬಂದಿದ್ ಲಾಭ ಎಲ್ಲ.
ಹಾ ಓಕೆ.